ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ಪೊಟ್ಯಾಟೊ ಚೀಸ್ ಬಾಲ್ ಮಾಡುವುದು ಹೇಗೆಂದು ನೋಡೋಣ. ನೋಡಿ, ಹೊರಗಡೆ ರೆಸ್ಟೋರೆಂಟಿಗೆ ಹೋಗಿನೇ ತಿನ್ನಬೇಕು ಅನ್ನೋದೇನೂ ಇಲ್ಲ, ಮನೇಲಿನೇ ಸುಲಭವಾಗಿ ಮಾಡ್ಕೊಳ್ಬೋದು ಹೇಗೆಂದು ನಾನು ಇವತ್ತು ಈ ದಿವಸ ಈ ಒಂದು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಮಾಡಿ, ಮಕ್ಕಳಿಗೂ ಕೂಡ ಎಲ್ಲರೂ ತಿನ್ಬೋದು, ಮಕ್ಕಳಿಗೂ ಕೂಡ ಬಹಳ ಇಷ್ಟ ಆಗುತ್ತೆ. ಮನೇಲಿನೇ ಮಾಡಿಕೊಡ್ಬೋದು ಹೈಜೆನಿಕ್ಕಾಗಿ. ನೋಡಿ, ನಾನಿಲ್ಲಿ 2 ಪೊಟ್ಯಾಟೊನ ತೊಗೊಂಡಿದ್ದೀನಿ. ನೀಟಾಗಿ ಪೊಟ್ಯಾಟೊ ಚೆಂದಾಗಿ ಬೆಂದಿರಬೇಕು. ಬೆಂದಂತಹ ಪೊಟ್ಯಾಟೊವನ್ನು ನಾನಿಲ್ಲಿ ತುರಿದಿಟ್ಕೊಂಡಿನಿ. ತುರಿದು ಇಟ್ಕೊಂಡಂತಹ ಪೊಟ್ಯಾಟೊ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿರುವಂತಹ ಕ್ಯಾಪ್ಸಿಕಮನ್ನು, ಈರುಳ್ಳಿಯನ್ನು ನೋಡಿರಿ, ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರಬೇಕು. ಆಮೇಲೆ ಕಾರ್ನ್, ಗೋವಿನ ಜೋಳ, ನಾ ಗೋವಿನ ಜೋಳ ಸ್ವಲ್ಪ ಹಾಕಿದ್ದೀನಿ. ಗೋವಿನ ಜೋಳನ ಮಿಕ್ಸರಲ್ಲಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಕೂಡ ಹಾಕಿದ್ದೀನಿ. ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಆರ್ಗ್ಯಾನೋ, ಚಿಲ್ಲಿ ಫ್ಲೇಕ್ಸ್ ಮತ್ತು ಸ್ವಲ್ಪ ಖಾರದ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಬ್ರೆಡ್ ಕ್ರಮ್ಸ್ ಮಾಡಿಟ್ಕೊಂಡಿರಬೇಕು. ನಾನು ಬಿಸಿ ಇರೋ ತವಾದ ಮೇಲೆ ಬ್ರೆಡ್ಡನ್ನು ಇಟ್ಟಿದ್ದೆ, ಇಟ್ಬಿಟ್ಟು ಮಿಕ್ಸಿಲಿ ಪೌಡ್ರ್ ಮಾಡಿ ಇಟ್ಕೊಂಡಿರುವಂಥದ್ದು. ಆ ಬ್ರೆಡ್ ಕ್ರಮ್ಸ್ನ ಒಂದು 4 ಸ್ಪೂನನ್ನು ನಾನೇನು ಮಾಡ್ತಾಯಿದ್ದೀನಿ, ಇದಕ್ಕೆ ಹಾಕ್ತಾಯಿದ್ದೀನಿ. ನೀಟಾಗಿ ನಾದ್ಕೋಬೇಕು ಇದನ್ನು. ಪ್ರತಿಯೊಂದು ಎಲ್ಲ ಒಂದು ಆ ಪೊಟ್ಯಾಟೊ ಏನು ತುರಿದಿಟ್ಟಿರ್ತೇವಲ್ಲ ಅದಕ್ಕೆ ಎಲ್ಲವೂ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ಳೋಣ. ಕೈಯಲ್ಲಿನೇ ಮಾಡ್ಕೋಬೋದು ಮಿಕ್ಸನ್ನು ನೀಟಾಗಿ. ಸ್ವಲ್ಪ ನೀವು ಬೇಕಂದರೆ ಆಯಿಲನ್ನು ಕೈಗೆ ಹಚ್ಕೊಂಡ್ಬಿಟ್ಟೆ ಮಾಡಿ. ನೋಡಿ, ನಾನಿಲ್ಲಿ ಚೀಸ್ನ ಬಾಲ್ ಮಾಡಿ ಸಣ್ಣ ಸಣ್ಣದು ತುರಿದು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಕಾರ್ನ್ ಫ್ಲೋರ್ನ ಒಂದು ಬಟ್ಲಲ್ಲಿ ಕಲಸಿಟ್ಕೋಬೇಕು ಕಾರ್ನ್ ಫ್ಲೋರನ್ನು. ಈಗ ನಾನು ಈ ಒಂದು ಪೊಟ್ಯಾಟೊವನ್ನು ರೌಂಡ್ ಮಾಡಿಕೊಂಡು ಮಧ್ಯದೊಳಗೆ ಈ ಸಣ್ಣದಾಗಿ ಇದನ್ನು ಚೀಸ್ನ ತುರಿದು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಆ ಮಾಡಿಟ್ಕೊಂಡಂತಹ ಚೀಸನ್ನು ಈ ಪೊಟ್ಯಾಟೊನ ಅದಕ್ಕೆ ಮೇಲೆ ಕೋಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ನೀವು, ಇದೇ ರೀತಿ ಮಾಡ್ಕೋಬೇಕು. ಇದನ್ನು ನೀಟಾಗಿ ರೌಂಡಾಗಿ ಮಾಡಿಕೊಂಡು ಆ ಕಾರ್ನ್ ಏನು ಒಂದು ಸ್ಪೂನಿಗೆ ನಾನು ಕಲಿಸಿ ನೀರುಗತ್ಲೆ ಮಾಡಿ ಇಟ್ಕೊಂಡಿದ್ದೇನಲ್ಲ ನೋಡಿ, ನಾನು ಅದಕ್ಕೆ ಹಾಕ್ತೀನಿ. ಈಗ ಇದೇ ರೀತಿ ಪ್ರತಿಯೊಂದನ್ನು ಉಂಡೆಗಳನ್ನಾಗಿ ತಯಾರಿಸ್ಕೊಂಡು ಅದರಲ್ಲಿ ಚೀಸ್ ಬಾಲನ್ನು ಇಟ್ಕೊಂಡು ಇದೇ ರೀತಿ ಎಲ್ಲ ಮಾಡಿ ಇಟ್ಟುಕೊಂಡಂತಹ ಆ ಪೊಟ್ಯಾಟೋದೇನಿದೆಯಲ್ಲ ಅದರೊಳಗೆ ಈ ಚೀಸನ್ನು ಹಾಕಿ ಹಾಕಿ ರೆಡಿ ಮಾಡಿ ಎಲ್ಲವನ್ನು ಒಂದೇ ಸರ್ತಿಗೆ ಏನು ಮಾಡ್ಕೋಬೇಕು, ಕರಿಯಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ತುಂಬಿಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಕಾರಣಕ್ಕೆ ಮಾಡಿ ರೆಡಿ ಇಟ್ಕೊಂಡ್ಬಿಟ್ರೆ ಒಂದು ಸರ್ತಿ ಎಣ್ಣೆ ಕಾಯ್ತಂದರೆ ಬೇಗ ಬೇಗ ಕರೆದು ಹೊರಗೆ ತೆಗಿಬೋದು. ಹೀಗೆ ನೋಡಿ, ಈ ರೀತಿ ನಾನೆಲ್ಲ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಕಾರ್ನ್ಫ್ಲೋರನ್ನು ನಾನು ಒಂದೆರಡು ಸ್ಪೂನ್, ಹೆಚ್ಚು ಕಮ್ಮಿ 2 ಸ್ಪೂನ್ ತೊಗೊಂಡಿದ್ದೀನಿ. ಆ ಕಾರ್ನ್ಫ್ಲೋರಿಗೆ ಮಾಡಿಟ್ಕೊಂಡಂತಹ ಉಂಡೆಗಳನ್ನು ಅದರೊಳಗೆ ಹಾಕಿ ಎದ್ದು ತೆಗೆದು, ಈ ಬ್ರೆಡ್ ಕ್ರಮ್ಸ್ ಹೇಳಿದ್ನೆಲ್ಲ, ಯಾವಾಗ ನಾವು ಚಪಾತಿ ರೊಟ್ಟಿ ಮಾಡ್ಕೋತೀವೋ ಆ ಟೈಮಲ್ಲಿ ಬ್ರೆಡ್ಡನ್ನು ಅದರ ಮೇಲೆ ಇಟ್ಬಿಟ್ರೆ ಗರಿ ಗರಿ ಆಗುತ್ತೆ. ಅದನ್ನು ಮಿಕ್ಸರಲ್ಲಿ ಹಿಡಿದ್ರೆ ಮುಗೀತು, ಬ್ರೆಡ್ ಕ್ರಮ್ಸ್ ರೆಡಿ ಆಗುತ್ತೆ. ಇದೇ ರೀತಿ ಪ್ರತಿಯೊಂದನ್ನು ನೋಡಿ ಅದರೊಳಗೆ ಎದ್ದು ಬಿಟ್ಟು ಈ ರೀತಿ ಮಾಡಿಕೊಂಡು ಪ್ರತಿಯೊಂದನ್ನು ಕರೆದ್ರೆ ನಮಗೆ ಪೊಟ್ಯಾಟೊ ಚೀಸ್ ಬಾಲ್ ರೆಡಿ ಆಗುತ್ತೆ. ಮಾಡಲು ತುಂಬ ಸುಲಭ. ನಾವು ಎಷ್ಟೆಷ್ಟೋ ದುಡ್ಡನ್ನು ಕೊಟ್ಟು ಹೊರಗಡೆ ರೆಸ್ಟೋರೆಂಟ್ನಲ್ಲಿ ತಿಂದು ಬರ್ತೀವಿ, ಆಮೇಲೆ ಮನಸ್ಫೂರ್ತಿಯಾಗಿ ತಿನ್ನಲು ಕೂಡ ಆಗೋದಿಲ್ಲ. ಅಲ್ಲಿ ಎಷ್ಟು ಕ್ವಾಂಟಿಟಿ ಕಡಿಮೆ ಕೊಟ್ಟಿರ್ತಾರೋ ಅಷ್ಟನ್ನೇ ತಿಂದು ಬರ್ಬೋದು. ಅದನ್ನೇ ಮನೆಯಲ್ಲಿ ನಾವು ಮಾಡಿಕೊಂಡಾಗ ಕ್ವಾಂಟಿಟಿನೂ ಜಾಸ್ತಿ ಇರುತ್ತೆ, ಹೈಜೆನಿಕ್ಕಾಗಿಯೂ ಇರುತ್ತೆ. ಮನೇಲಿ ಒಂಥರ ತೃಪ್ತಿ, ತಿಂದ ಮೇಲೆ ಅದು ಮನಸ್ಸಿಗೆ ಹಾಂ ನಾನು ಇಂಥ ತಿಂದೆ ಅನ್ನೋದೊಂದು ತೃಪ್ತಿ ಕೂಡ ಇರುತ್ತೆ. ಹಾಗಾಗಿ ಮನೇಲಿನೇ ನೀವು ಕೂಡ ಈ ಒಂದು ಪೊಟ್ಯಾಟೊ ಚೀಸ್ ಬಾಲನ್ನು ಮನೆಯಲ್ಲೇ ಮಾಡಿ ಮಕ್ಕಳಿಗೂ ಕೊಡಿ, ನೀವು ತಿನ್ನಿ. ಅದರ ರುಚಿ ಎಷ್ಟು ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ಅದನ್ನು ತಿಂದಮೇಲೆ ಗೊತ್ತಾಗುತ್ತೆ ಅಷ್ಟು ರುಚಿಯಾಗಿತ್ತಿದು. ನೋಡಿ, ಕೆಂಪಾಗಬೇಕು, ಸ್ವಲ್ಪ ಕೆಂಪು ಬಣ್ಣ ಬಂದರೆ ಸಾಕು. ಕೆಂಪು ಬಣ್ಣ ಬಂದರೆ ಆಗಿದೆ ಅಂತ. ಬಿಸಿ ಬಿಸಿ ಇರುವಾಗಲೇ ಇದನ್ನು ಸರ್ವ್ ಮಾಡಿದರೆ ಭಾರಿ ಗರಿ ಗರಿ ಅನಿಸುತ್ತೆ. ಬಿಸಿ ಬಿಸಿ ಇರುವಾಗಲೇ ಸಾಸ್ ಜೊತೆ ನಾವೇನು ಮಾಡ್ಬೋದು, ಇದನ್ನು ಸರ್ವ್ ಮಾಡಬೇಕು. ನೋಡಿ, ಈಗ ಕೆಂಪು ಕಲರ್ ಬರ್ತಾ ಇದೆ. ಸಣ್ಣ ಉರಿಯಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಟಿನಿ, ಯಾಕಂದರೆ ಆಲೂಗಡ್ಡೆ ಅಂತೂ ಬೆಂದು ಬಂದಿದೆ. ಕಾರ್ನನ್ನು ಕೂಡ ನಾನು ಬೇಯಿಸಿನೇ ತೊಗೊಂಡಿರೋದು, ಬೇಯಿಸಿರುವುದನ್ನೇ ನಾನು ಹಾಕಿರೋದು. ಸ್ವಲ್ಪ ಮಿಕ್ಸರಲ್ಲಿ ತರಿ ತರಿಯಾಗಿ ರುಬ್ಬಿ ನಾನು ಅದಕ್ಕೆ ಹಾಕಿದ್ದೀನಿ, ನೀವು ಹಾಗೆ ಹಾಕ್ಕೊಳ್ಳಿ. ನೋಡಿ, ಈಗ ನಾನು ತೆಗಿತಾ ಇದ್ದೀನಿ. ಪೊಟ್ಯಾಟೊ ಚೆನ್ನಾಗಿ ಬೆಂದಿರಬೇಕು. 3 ವಿಸಿಲಾದರೂ ಹೊಡೆಸ್ಕೊಂಡು ಕುಕ್ಕರಲ್ಲಿ ಅದನ್ನು ತೆಗೆದಿಟ್ಕೊಳ್ಳಿ. ನಾರ್ಮಲಾಗಿ ಬೇಯಿಸ್ಕೋಬೇಡಿ. ನಾರ್ಮಲಾಗಿ ಬೇಯಿಸ್ಕೊಂಡ್ರೆ ಮೇಲಿನ ಸಿಪ್ಪೆಯನ್ನು ತೆಗೆದು ಒಂದು ಆಲೂಗಡ್ಡೆನ 4 ಪೀಸ್ ಮಾಡಿಬಿಟ್ಟು ನೀರೊಳಗೆ ಕುದಿಸಿ ಪೂರ್ತಿ ಪ್ರಮಾಣದಾಗ ಆಲೂಗಡ್ಡೆ ಕುದ್ದಿರಬೇಕು. ಆದರೆ ಅಂದರೆ ಅಷ್ಟೇ ಚೆನ್ನಾಗಿ ಬರುತ್ತೆ. ಮತ್ತು ಒಳಗಡೆ ಗಟ್ಟಿರುತ್ತೆ, ಮೇಲೆ ಬೆಂದಿರುತ್ತಲ್ಲ, ಅವಾಗದು ಸರಿಯಾಗಿ ಬರೋದಿಲ್ಲ. ನೋಡಿ, ನಾ ಪ್ರತಿಯೊಂದನ್ನು ತೋರಿಸಿದ ವಿಧಾನದೊಳಗನೆ ಪೂರ್ತಿ ಮಾಡಿಟ್ಟು ಒಂದೇ ಸತ್ತಿಗೆ ಮಾಡಿಟ್ಬಿಟ್ಟು ಕರ್ಕೊಳ್ತಾ ಇದ್ದೀನಿ. ಪೊಟ್ಯಾಟೊ ಚೀಸ್ ಬಾಲ್ ಈಗ ಸವಿಯಲು ರೆಡಿಯಾಗಿದೆ. ನಿಮಗೆ ಇಷ್ಟವಾದರೆ ನೀವು ಕೂಡ ಇದನ್ನು ಮಾಡಿಕೊಂಡು ತಿನ್ನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.